ಕಾರ್ಯಕರ್ತರಿದ್ದೀವಿ. ಇವತ್ತು ಕನಿಷ್ಠ ಪಕ್ಷ ಸುಮಾರು ಒಂದು ಐದು ಐದೂವರೆ ಸಾವಿರ ಜನ ನಾವು ಕಾರ್ಯಕರ್ತರಿದ್ದೀವಿ. ಕಾರ್ಯ ಎಲ್ಲ ನೌಕರರು ಇವತ್ತು ಸಾಮೂಹಿಕವಾಗಿ ಒಂದು ಪಾದಯಾತ್ರೆಯನ್ನ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ. ಯಾವುದೇ ಮಳೆ ಬರಲಿ, ಯಾವುದೇ ಇದಾಗಲಿ, ನಾವು ಪಾದಯಾತ್ರೆಯಿಂದ ಹಿಂದೆ ಸರಿಯೋದಂಥದ್ದಿಲ್ಲ. ಸರ್ಕಾರ ಈ ಕೂಡಲೇ ನಮ್ಮ ಬೇಡಿಕೆಗಳನ್ನು ಸ್ಪಂದನೆ ಮಾಡಿ ಈ ಕೂಡಲೇ ಆನ್ the spot ನಮಗೆ ಆದೇಶ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ಇವತ್ತಿನ ದಿವಸ ಶ್ರೀರಂಗಪಟ್ಟಣದಿಂದ ಮೈಸೂರವರೆಗೆ ಪಾದಯಾತ್ರೆ ಮೂಲಕ ಇವತ್ತಿನ ದಿವಸ ಮೈ ಮೈಸೂರು ಜಿಲ್ಲೆ ಜಿಲ್ಲೆಗೆ ನಗರಕ್ಕೆ ಆಗಮಿಸಿದ್ದೀವಿ. ಈ ಹೋರಾಟದ ಮೂಲಕ, ಈ ಪಾದಯಾತ್ರೆ ಮೂಲಕ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ಈಗಾಗಲೇ ನಾವು ಹದಿನೇಳು ವರ್ಷದಿಂದ ನಿರಂತರವಾಗಿ ಪ್ರತಿಭಟನೆ ಮತ್ತು ಹೋರಾಟ ಮಾಡುವ ಮೂಲಕ ನಮ್ಮ ನಾಳುವ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ನಮಗೆ ಕಾರ್ಮಿಕರ ಕಾಯ್ದೆ ಕಾಯ್ದೆ ಅಡಿ ಸೇರಿಸಿ ಕನಿಷ್ಠ ವೇತನ ಜಾರಿ ಮಾಡಬೇಕು ಮತ್ತು ಕಾಯಂಗೊಳಿಸ್ಬೇಕಂತೇಳಿ ನಾವು ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿ ಮತ್ತು ಬೆಳಗಾವಿಯಲ್ಲಿ ಸಚಿವರು ಮತ್ತು ಇಲಾಖೆಯ ನಿರ್ದೇಶಕರು ಎಲ್ಲರೂ ಕೂಡ ಒಂದು ವಚನ ಕೊಟ್ಟಿದ್ದರು. ಆ ವಚನ ಬದ್ಧಂತೆ ಕನಿಷ್ಠ ವೇತನ ಕಾಯ್ದೆ ವ್ಯಾಪ್ತಿಯಲ್ಲಿ ಅಳವಡಿಸುವ ಸಲುವಾಗಿ ಈಗಾಗಲೇ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಾಗಿದೆ.
ಈ ಕಡೆ ಬಾ, ಅದು ಕಾಣ್ಲಿ ಸರ. ಸ್ವಲ್ಪ ಕಾಣ್ಲಿ. ಕಾಣ್ಲಿ ಇಟ್ಕ.
ಇದೇ ಈ ಹಿಂದೆ ಒಂದು ಎರಡು ಸಾವಿರ ಮೂರು ವರ್ಷ ಹಿಂದೆ ಸನ್ಮಾನ್ಯ ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಆಗ ವಿರೋಧ ಪಕ್ಷದ ನಾಯಕರಾಗಿದ್ದರು. ಆ ಟೈಮ್ನಲ್ಲಿ ನಾನು ವಿರೋಧ ಪಕ್ಷದ ನಾಯಕನಾಗಿದ್ದೀನಿ, ನಿಮ್ಮ ಆಶೀರ್ವಾದದಿಂದ ನಾ ಮುಂದಿನ ದಿನ ಮುಖ್ಯಮಂತ್ರಿ ಆದಂದ್ರೆ ನಿಮ್ಮ ಕಾಯಂ ಮಾಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದರು. ಇವತ್ತು ಆ ಮಾತನ್ನು ಮರ್ತಿದ್ದಾರೆ ಮತ್ತು ಕನಿಷ್ಠ ವೇತನ ಮಾಡುವ ಸೌಜನ್ಯ ಕೂಡ ಅನುಸರಿಸ್ತಾ ಇಲ್ಲ. ಹೀಗಾಗಿ ನಾವು ಮಾನ್ಯ ಮುಖ್ಯಮಂತ್ರಿಯವರ ಗಮನ ಸೆಳೆಯುವ ಸಲುವಾಗಿ ಈ ಮೊನ್ನೆ ಬಜೆಟ್ ಅಧಿವೇಶನ ಏನು ನಡೀತು, ಇದರಲ್ಲಿ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಈ ನಿರೀಕ್ಷೆ ಪ್ರಕಾರ ನಮ್ಮ ಕನಿಷ್ಠ ವೇತನ ಮಾಡ್ತಾರೆ ಅಥವಾ ಕಾಯಂ ಮಾಡ್ತಾರೆ ಅನ್ನೋದು ನಾವು ಕನಸು ಕಂಡಿದ್ದೀವಿ. ಅದು ನುಚ್ಚು ನೂರಾಗಿರೋದ್ರಿಂದ ಮತ್ತು ಯಾಕೆ ನಮ್ಮ ನಮ್ಮ ಬಗ್ಗೆ ಸಿ ಎಂ ಅವರು ಇಷ್ಟ ಮಲತಾಯಿ ಧೋರಣೆ ಮಾಡ್ತಾ ಇದ್ದಾರೆ, ನಮ್ಮ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ತೋರ್ತಾ ಇದ್ದಾರೆ ಅನ್ನೋಂಥ ಪ್ರಶ್ನೆಯನ್ನು ನಾವು ಸಿ ಎಂ ಅವರ ತವರು ಜಿಲ್ಲೆಯಲ್ಲಿ ಅವರ ಮನೆಗೆ ಹೋಗಿ ಭೇಟಿಯಾಗಿ ನಾವು ಕೇಳಬೇಕು ಮತ್ತು ನಮ್ಮ ನ್ಯಾಯ ಪಡಿಬೇಕಂತೇಳಿ ಇವತ್ತಿನ ದಿವಸ ನಾವು ಶ್ರೀ ಶ್ರೀರಂಗಪಟ್ಟಣದಿಂದ ಮೈಸೂರುವರೆಗೆ ಪಾದಯಾತ್ರೆ ಮೂಲಕ ಇವತ್ತಿನ ದಿನ ಮೈಸೂರು ನಗರಕ್ಕೆ ಆಗಮಿಸಿದ್ದೀವಿ. ಇಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮಗೆ ಕೂಡ್ಲಿಕ್ಕೆ ಅನುಮತಿ ಕೊಡ್ತೇವೆ, ಹೋರಿ ಕೂಡ್ರಿ ಅಂತೇಳಿ ಅನುಮತಿ ನೀಡಲಾಗಿದೆ. ಇವತ್ತಿನಿಂದ ಆಮರಣಾಂತ ಉಪವಾಸ ಇದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕೊಡ್ತೀವಿ. ಈ ನಡುವೆ ಏನಾದರೂ ಸರ್ಕಾರ ನಮ್ಮ ಕಾರ್ಯಕರ್ತರಿಗೆ ಏನಾದರೂ ತೊಂದರೆ ಅನಾಹುತ ಆದರೆ ಅದಕ್ಕೆ ಮ ಸರ್ಕಾರವೇ ನೇರ ಹೊಣೆ ಇರ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ. ಕೂಡಲೇ ನಮ್ಮನ್ನು ಕನಿಷ್ಠ ವೇತನವನ್ನು ಕಾಯಂ ಮಾಡಬೇಕು. ಕಾಯಂ ಮಾಡ್ಲಿಕ್ಕೆ ನಿಮಗೆ ಸಮಯಾವಕಾಶ ಬೇಕಾದರೆ ನೀವು ಕನಿಷ್ಠ ವೇತನ ಜಾರಿ ಮಾಡಿ ನ್ಯಾಯ ಕೊಡ್ಬೇಕಂತೇಳಿ ಈ ಮೂಲಕ ನಾವು ಸರ್ಕಾರಕ್ಕೆ ಒತ್ತಾಯ ಪಡಿಸ್ತೀವಿ.
ಪಬ್ಲಿಕ್.
ಮೈಕ್ ಚಲೋ ಕಟ್ಟಾರ ನೋಡಿ.
ಇಲ್ಲ, ಹೈಲೈಟ್ ಮೈಕ್. ಬಾರ್ ಬಾಯ್ತು. ಹಾ, और काय करू? और काय केलं बार बाय ಎಷ್ಟು?
ಕನಿಷ್ಠ ವೇತನ, ಕನಿಷ್ಠ ವೇತನ ಬೇಕೇ ಬೇಕು. ನಿಮಗೆ ಕಡ್ಡಾಯವಾಗಿ ನಿಮಗೆ ಕಾಯಮಾತಿ ಮಾಡ್ತೀವಿ ಅಂತ. ಸೊ ಈ ಕಳೆದ ಎರಡು ವರ್ಷ ಆಯಿತು. ಎರಡು ವರ್ಷಗಳಿಂದ ಹಲವಾರು ಬಾರಿ ನಾವು ಮತ್ತೆ ಎರಡು ವರ್ಷಗಳಿಂದ ಸುಮಾರು ಪ್ರತಿಭಟನೆಗಳ ಹಮ್ಮಿಕೊಂಡು ಅವ್ರಿಗೆ ಮನವಿ ಪತ್ರಗಳನ್ನು ಸಲ್ಲಿಸಿ ಮಾಡಿದ್ದೀವಿ. ಆದರೆ ಇದುವರೆಗೆ ನಮ್ಮ ಏನು ಏನು ನಮ್ಮ ಬೇಡಿಕೆಗಳಿದ್ದಾವೆ ಅವು ಕೇವಲ ಅರಣ್ಯ ರೋಗವಾಗಿದೆ. ತಮ್ಮ ಮೀಡಿಯಾ ಮೂಲಕ ಅಥವಾ ಎಲ್ಲ ಸರ್ಕಾರದವರಿಗೆ ನಾವು ಏನು ನಾವು ಇವತ್ತು ಎಚ್ಚರಿಕೆ ಕೊಡ್ತೀವಿ ಅಂತಂದರೆ, ಇವತ್ತು ರಾಜ್ಯದ ಪ್ರತಿಯೊಬ್ಬ ಕಾರ್ಯಕರ್ತರು, ಪ್ರತಿಯೊಬ್ಬ ಇವ್ರಿಗೂ ಕೂಡ ಯಾವುದಾದ್ರು ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ನೌಕರರಿಗೆ ಇವತ್ತು ಕನಿಷ್ಠ ವೇತನ ಅಂತೇಳಿ ಮಾಡ್ತಾ ಇದ್ದೀರಾ, ಮಾಡಿ. ಆದರೆ ವಿಕಲಚೇತನರೇ ವಿಕಲಚೇತನ ಕೆಲಸ ಮಾಡ್ತಾ ಇರುವಂಥದ್ದು ಈ ನಮ್ಮ ಏನು ರಾಜ್ಯ ಸರ್ಕಾರದಲ್ಲಿ ಕೆಲಸ ಕೊಟ್ಟಿದ್ದೀರಿ. ಹನ್ನೆರಡು ಸುಮಾರು ಹದಿನೇಳು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ವಿ. ಇವತ್ತು ರಾಜ್ಯದಲ್ಲಿ ಕಟ್ಟ ಕಡೆಯ ವಿಕಲಚೇತನರಿಗೆ ಸೌಲಭ್ಯಗಳನ್ನು ಕಲ್ಪಿಸುವಂಥ ಯಾವುದಾದ್ರೂ ಪ್ರಾಮಾಣಿಕ ಪ್ರಯತ್ನವನ್ನ ನಮ್ಮ ಕಾರ್ಯಕರ್ತರು ಬಂಧುಗಳು ಮಾಡ್ತಿದ್ದಾರೆ. ಆದರೆ ಇವತ್ತು ಅರವತ್ತು ವರ್ಷಕ್ಕೆ ನಮಗೆ ನಿವೃತ್ತಿ ವೇತನವನ್ನು ಗೊತ್ತುಪಡಿಸಿದ್ದಾರೆ. ಅರವತ್ತು ವರ್ಷ ಅರವತ್ತು ವರ್ಷ ಆದ ನಂತರ ಹೊರಗಡೆ ಹೋಗುವಂಥ ನಮ್ಮ ಎಷ್ಟೋ ಪುನರ್ವಸತಿ ಕಾರ್ಯಕರ್ತರು ಇವತ್ತು ಮತ್ತೆ ಭಿಕ್ಷೆ ಬೇಡುವಂಥ ಸ್ಥಿತಿಯಲ್ಲಿದ್ದಾರೆ. ಇದೇ ನಂಬಿಕೊಂಡು ನಾವು ಕುಟುಂಬ ಜೀವನ ನಿರ್ವಹಣೆ ಮಾಡ್ತಾ ಇದೀವಿ. ಇದೇ ನಂಬಿಕೊಂಡು ನಾವು ಮದುವೆ ಆಗಿದ್ದೀವಿ, ಮಕ್ಕಳಾಗಿದ್ದಾರೆ, ನಮ್ಮ ಎಜುಕೇಶನ್ ಏನು ಮಾಡಬೇಕು? ಇವತ್ತು ಅದೇ ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೆ ನೂರ ಎಂಬತ್ಮೂರು ರೂಪಾಯಿ, ನೂರ ಎಂಬತ್ತೇಳು ರೂಪಾಯಿ ಒಂದು ನರೇಗಾ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಕಾರ್ಮಿಕರಿಗೆ ಕೊಡ್ತಾರೆ. ಅದನ್ನೇ ನಾವು ಈ ವೇತನದಲ್ಲಿ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಾ ಇರೋದು ನಮಗೆ ಕೇವಲ ಮುನ್ನೂರು ರೂಪಾಯಿಗಳ ಗೌರವಧನವನ್ನು ಕೊಟ್ಟು ನಿಮ್ಗೆ ಯಾವುದೇ ಸೌಲಭ್ಯಗಳನ್ನ ನಮಗೆ ಕೊಡದಿರೋ ವಂಚನೆ ಮಾಡಿದ್ದಾರೆ. ಇವತ್ತು ಎಷ್ಟೋ ಕನ್ಯಾ ಕಾರ್ಯಕರ್ತರು ಇವತ್ತು ಮರಣ ಹೊಂದಿದ್ದಾರೆ. ಆ ಮರಣ ಹೊಂದಿರೋದ್ರಲ್ಲೂ ಕೂಡ ಕೇವಲ ಇತ್ತೀಚೆಗೆ ಒಂದು ಲಕ್ಷ ರೂಪಾಯಿ ಒಂದು ಏನು ಮರಣ ಪರಿಹಾರವನ್ನು ಕೊಟ್ಟಿದ್ದಾರೆ. ಆದರೆ ಯಾವುದೇ ಒಂದು ಕಾಡು ಪ್ರಾಣಿ ದಾಳಿಗಾಗೋದು ಅಥವಾ ಯಾವುದೇ ಒಂದು ರೈತರು ಯಾರಾದರೂ ಸತ್ತೋಗ್ಬಿಟ್ರೆ ಅವ್ರಿಗೆ ಐದು ಲಕ್ಷ ರೂಪಾಯಿ ಸುರಕ್ಷೆ ಕೊಡ್ತಾರೆ. ಆದ್ರೆ ನಾವೇನು ಅವರಲ್ಲಿ ಮನುಷ್ಯರಲ್ವಾ? ಸೊ ನಮಗೆ ಹದಿನೇಳು ವರ್ಷಗಳಿಂದ ನಾವು ಏನು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದೀವಿ. ನಮ್ಗೆ ಈ ಕೂಡಲೇ ಕನಿಷ್ಠ ವೇತನ ಫೈಲ್ ಸರ್ಕಾರದಲ್ಲಿದೆ. ಈ ಕೂಡಲೇ ನಮ್ಮೆಲ್ಲ ಹುದ್ದೆಗಳನ್ನ ಕನಿಷ್ಠ ವೇತನ ವ್ಯಾಪ್ತಿಗೆ ತರಬೇಕು. ನಮ್ಮ ಉದ್ದೇಶ ಏನು ಗೊತ್ತಾ? ಪರ್ಮನೆಂಟ್ ಮಾಡಬೇಕು. ಇವತ್ತು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಒಂದು ಬ್ಯಾಕ್ಲಾಗ್ ಹುದ್ದೆಗಳು ಸರ್ಕಾರದಲ್ಲಿ ಬಾಕಿ ಇದಾವೆ, ವಿಕಲಚೇತನರಿಗಾಗಿ ಬಾಕಿ ಇದ್ದಾವೆ. ಆ ಒಮ್ಮೆಲೆ ನಾವು ಆರು ಸಾವಿರದ ಇಪ್ಪತ್ತೆರಡು ಜನನೂ ಕೂಡ ತುಂಬಿದ್ರು ಕೂಡ ಹದಿನೈದು ಸಾವಿರ ಹುದ್ದೆಗಳು ಇನ್ನೂ ಕೂಡ ಉಳ್ಕೊಳ್ತವೆ. ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಹುದ್ದೆಗಳು ಇರೋದ್ರಿಂದ ನಮ್ಮನ್ನ ಮಾನವೀಯತೆ ಆಧಾರದ ಮೇಲೆ, ನಮ್ಮ ಒಂದು ಸೇವಾ ಮನೋ ಇದ್ರ ಮೇಲೆ, ಈ ಹನ್ನೆರಡು ವರ್ಷ ಸೇವೆಯನ್ನು ಪರಿಗಣಿಸಿ ನಮ್ಮನ್ನು ಈ ಕೂಡಲೇ ಕಾಯಮಾತಿ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಇವತ್ತು ಡಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಸಭಾಂಗಣ ಮೈಸೂರಲ್ಲಿ ಮಾಡ್ತಿದ್ವಿ. ಇವತ್ತು ರಾಜ್ಯದ ಮೂಲ ಮೂಲಗಳಿಂದ ನಮ್ಮ ಎಲ್ಲಾ ಪುನರ್ವಸತಿ ಕಾರ್ಯಕರ್ತರು ಕೂಡ ಇವತ್ತು ಇಲ್ಲಿ ಹಾಜರಾಗಿದ್ದಾರೆ. ಇನ್ನೂ ಕೂಡ ಬರಲಿದ್ದಾರೆ. ಇವತ್ತು ನಾಳೆಯಲ್ಲಿ ಎಲ್ಲರೂ ಕೂಡ ಕಾರ್ಯಕರ್ತರು ಬರ್ತಾರೆ. ಇವತ್ತು ಏನಾದರೂ ಕೂಡ ಈ ಏನಾದರೂ ಕೂಡ ನಮ್ಮ ಕಾರ್ಯಕರ್ತರಿಗೆ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ನೇರ ಹೊಣೆಗಾರರು ಈ ಸರ್ಕಾರ ಹೊರಬೇಕಾಗುತ್ತೆ. ಯಾಕಂತಂದ್ರೆ ಈ ವಿಕಲಚೇತನರನ್ನ ನಾವು ಇಲ್ಲಿಂದ ಬರೋ ಬರೋದಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು. ನಮ್ಮ ಏನು ಬೇಡಿಕೆಗಳಿದ್ದಾವೆ ಅದು ನಮ್ಮ ಮನೆಯಲ್ಲೇ ಅಲ್ಲೇ ನಮ್ಮ ಒಂದು ಕಚೇರಿಗಳಲ್ಲೇ ಅದನ್ನ ಫುಲ್ಫಿಲ್ ಮಾಡುವಂಥ ಕೆಲಸ ಇವತ್ತು ಮಾಡಬೇಕಾಗಿತ್ತು. ಆದರೆ ನಮ್ಮ ನಳಾಂತ ಸರ್ಕಾರ ಕಣ್ಣಿದ್ದು ಕುರುಡಾಗಿದೆ, ಕಿವಿದ್ದು ಕೂಡ ಶ್ರವಣ ಅವರು ಕೂಡ ವಿಕಲಚೇತನರ ವರ್ತನೆ ಮಾಡ್ತಿದೆ. ಇದು ಯಾವುದೇ ರೀತಿಯಲ್ಲಾಗಿರುವಂಥ ಒಂದು ಈ ಒಂದು ಕ್ರಮವನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಸರ್ಕಾರ ನಮ್ಮ ನಿರೀಕ್ಷೆ, ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡೋದು ಬೇಡ. ಈ ಕೂಡಲೇ ನಮ್ಮ ಬೇಡಿಕೆಗಳನ್ನ, ನ್ಯಾಯಸಮ್ಮತವಾಗಿರುವಂಥ ಬೇಡಿಕೆಗಳು ಇವೆಲ್ಲನೂ ಕೂಡ ಇವತ್ತು ಹಲವಾರು ಸುಪ್ರೀಂ ಕೋರ್ಟ್ಗಳು, ಹೈಕೋರ್ಟ್ಗಳು ಕೂಡ ಹೇಳಿದವೆ. ಎಲ್ಲರ ಹತ್ತು ವರ್ಷ ಕೆಲಸ ಮಾಡಿದ್ರೆ ಅಂದ್ರೆ ಪರ್ಮನೆಂಟ್ ಮಾಡಬೇಕು ಅಂತ. ಆದ್ರೆ ಹದಿನೇಳು ವರ್ಷ ಕೆಲಸ ಮಾಡಿ.
ಏನ್ ಹೋಗ್ತಾರೆ ಬರ್ದವ್ರೆ ಕೊಡ ಕೊಡ್ದಂಗಿರು. ಬಾಕ್ಲಾಕಂದ್ರ ನೋಡು, ಏ ಬಾಕ್ಲಾಕಂದವ್ರೆ. ಏ ಇವತ್ತು ಇಲ್ಲೇ ಇದ್ರು ಪರವಾಗಿಲ್ಲ, ನಡೀರಿ.
ಏ ಬಿಡ್ಬಾರ್ದು ಡಿ ಸಿ ಆಫೀಸ ಇವತ್ತು ವಾರಂಗಲಿ. ಅಲ್ಲಿ ಎಷ್ಟು ಜನ ಅವ್ರೆ? ರಾಮಣ್ಣ ಮಾಡಿ ಕೆಲಸ ಕೊಟ್ಟವನು.
ಒಳ್ಳೆ.
ನ್ಯಾಯ ಬೇಕು, ನ್ಯಾಯ ಬೇಕು. ಹೋರಾಟ ಗೆಲ್ಲೋ ತನಕ ಹೋರಾಟ.
ಇವತ್ತಿನ ಐದನೇ ದಿನ ಪ್ರತಿಭಟನೆ ನಡೆದಿರೋ ವಿಷಯ ತಮಗೆಲ್ಲ ಗೊತ್ತಿದೆ. ಈಗಾಗಲೇ ಮೈಸೂರು ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿಸಲು ಕರ್ಕೊಂಡು ಹೋಗಿದ್ದರು. ಮುಖ್ಯಮಂತ್ರಿಯವರ ಮುಂದೆ ಈಗಾಗಲೇ ನಮ್ಮ ಕನಿಷ್ಠ ವೇತನ ಕಡತ ಸರ್ಕಾರದ ಹಂತದಲ್ಲಿದೆ, ಅದನ್ನು ಜಾರಿಗೊಳಿಸ್ಬೇಕಂತ ಮನವಿ ಮಾಡಿದೀವಿ. ಮತ್ತು ಹಿಂದೆ ನೀವು ವಿರೋಧ ಪಕ್ಷ ನಾಯಕರಾಗಿದ್ದಾಗ ನಮಗೆ ಕಾಯಂಗೊಳಿಸ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದೀರಿ. ಅದ್ರ ಪ್ರಕಾರ ನಮಗೆ ಕ- ಈಗ ಕನಿಷ್ಠ ವೇತನ ಮಾಡ್ರಿ ಅಂತ ನಾವು ಮನವಿ ಮಾಡಿದಾಗ ಮುಖ್ಯಮಂತ್ರಿಗಳು ಯಾವುದೇ ಸ ಸ್ಪಂದನೆ ನೀಡದೆ ಮುಖ್ಯಮಂತ್ರಿ ಅವರೊಂದಿಗೆ ಭೇಟಿಯಾಗುವಂಥ, ಮಾತುಕತೆ ನಡೆಸುವಂಥ ಸಂಧಾನ ವಿಫಲವಾಗಿದೆ. ಹೀಗಾಗಿ ಇವತ್ತಿನ ದಿನ ಮತ್ತೆ ಈ ಹೋರಾಟವನ್ನು ಯಥಾ ಪ್ರಕಾರ ಮುಂದುವರಿಸ್ತಾ ಇದ್ದೀವಿ. ಸರ್ಕಾರ ಅಂಗವಿಕಲರ ನಮ್ಮ ಗೌರವಧನ ಕಾರ್ಯಕರ್ತರ ಹೋರಾಟಕ್ಕೆ ಮುಖ್ಯಮಂತ್ರಿಗಳು ಜಗದೇ ಇರೋದ್ರಿಂದ.